ಅದು ನಾನು ಯಾಕೆ ನಿನ್ನ ಕರೆದೆ ಅಂತ ನಿನಗೆ ಆಶ್ಚರ್ಯ ಆಗ್ತಿರ್ಬೋದು ಅಲ್ವಾ? ಹೇಳ್ತೀನಿ, ನಾನು ನಿನ್ನ ಜೊತೆ ಮಾತಾಡಬೇಕಾಗಿತ್ತು. ಅದು ತುಂಬ ತುಂಬಾನೇ ಮಾತಾಡಬೇಕಾಗಿತ್ತು. ಆದರೆ ನಾನು ಹೇಳೋ ಮಾತನ್ನ ನೀನು ಕೇಳಿಸ್ಕೋಬೇಕು. ನೋಡು, ನಿನಗೆ ಆಶ್ಚರ್ಯ ಆಗ್ತಿರ್ಬೋದು, ಇವಳು ಯಾರು, ಇವಳ ಹತ್ರ ನಾನೇನಕ್ಕೆ ಮಾತಾಡಬೇಕು ಅಂತ. ಆದರೆ ನಾನು ನಿನಗೊಂದು ಸತ್ಯ ಹೇಳ್ತೀನಿ, ಸಂಯುಕ್ತ ಅತ್ತೆಗಿಂತ ನಾನೇ ಒಳ್ಳೆಯವಳು, ಅವ್ರಿಗಿಂತ ನಾನೇ ಬೆಟರು. ಅವರು ಸುಳ್ಳು ಹೇಳಿ ಯಾಮಾರಿಸ್ತಾರೆ. ಸರಿ, ನಾನಿವಾಗ ವಿಷಯಕ್ಕೆ ಬರ್ತೀನಿ. ನಿನಗೇನು ಅನ್ಸುತ್ತೋ ಅದನ್ನ ನೀನೇ ಹೇಳು. ನೀನು ಸಂಯುಕ್ತ ಅತ್ತೆ ಸಹವಾಸನ ಬಿಟ್ಬಿಡು. ಅಂದರೆ ನನ್ನ ಜೊತೆ, ನೀನು ನನ್ನ ಜೊತೆ ಇರು. ನನಗೆ ಗೊತ್ತು ಸಂಯುಕ್ತ ನಿನ್ನ ಜೊತೆ ಸರಿಯಾಗಿ ನಡ್ಕೋತಿಲ್ಲ, ನಿನಗೆ ಮರ್ಯಾದೆ ಕೊಡ್ತಿಲ್ಲ, ಗೌರವ ಕೊಡ್ತಿಲ್ಲ, ನಿನ್ನನ್ನು ಒಂಥರ ಕಾಲ್ ಕಸದ ಥರ ಟ್ರೀಟ್ ಮಾಡ್ತಿದ್ದಾರೆ. ಹೌದು ತಾನೇ? ಮರದ ಹತ್ರ ಸಿಕ್ಕಿದ್ದ ಹಳ್ಳಿ ಜನ ನಿನ್ನ ಬಗ್ಗೆ ತುಂಬ ಮಾತಾಡ್ತಿದ್ರು. ನಿನ್ನ ಶಕ್ತಿ ಬಗ್ಗೆ ಅವ್ರೆಲ್ಲರಿಗೂ ತುಂಬ ಭಯ ಇದೆ. ಇಷ್ಟೆಲ್ಲ ಇದ್ರು ಸಂಯುಕ್ತ ನಿನಗೆ ಮರ್ಯಾದೆನೇ ಕೊಡಲ್ಲ, ನಿನಗೆ ರೆಸ್ಪೆಕ್ಟೇ ಕೊಡಲ್ಲ. ನೋಡು, ನೀನು ಕರೆಕ್ಟಾಗಿ ಯೋಚನೆ ಮಾಡು. ನೀನು ನನ್ನ ಜೊತೆ ಸೇರ್ಕೋ. ನಿನ್ನ ನೋಡು, ನಾನು ನಿಜವಾಗ್ಲೂ ರೆಸ್ಪೆಕ್ಟ್ ಮಾಡ್ತೀನಿ, ಬೇಕಿದ್ರೆ ಪ್ರಾಮಿಸ್.
ಈ ಹುಡುಗಿ ನೋಡಿದ್ರೆ ಸಂಯುಕ್ತಗಿಂತ ನಂಬಿಕಸ್ಥೆ ಅನ್ನಿಸ್ತಾ ಇದೆ. ಆದ್ರೆ ಮೊದಲು ಇವಳನ್ನು ನೋಡಿದಾಗ ಮೋಸ ಮಾಡ್ತಾಳೆ ಅಂತ ಯಾಕೆ ಅನ್ನಿಸ್ತು? ಈಗ ನಾನು ಇವಳು ನಂಬ್ಲಾ ಬೇಡವಾ, ನಂಬ್ಲಾ ಬೇಡವಾ?
ಏನಾಯ್ತು? ಯಾಕೆ ಹಾಗೆ ನೋಡ್ತಾ ಇದ್ದೀರಾ?
Avanu Mathe Shravani, Avanu Mathe Shravani.